ಮುದ್ದೇಬಿಹಾಳ ತಾಲೂಕಿನ ಗುಡಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಚಂದ್ರಯಾನ 3ನೇ ಯಶಸ್ವಿ ಮಕ್ಕಳಿಂದ ಚಿತ್ರ. ಮುದ್ದೇಬಿಹಾಳ ತಾಲೂಕಿನ ಗುಡಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಚಂದ್ರಯಾನ 3 ಯಶಸ್ಸಿನ ನಿಮಿತ್ತ ಮಕ್ಕಳಿಂದ ಚಿತ್ರ ಬಿಡಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಪ್ರಭಾರಿ ಮುಖ್ಯ ಗುರುಗಳಾದ ಸಂಗಮೇಶ ಶಾಂತಪ್ಪ ನವಲಿ ಅವರು ಮಾತನಾಡಿ, DSERT ಅವರ ಆದೇಶದ ಅನ್ವಯವಾಗಿ ಚಂದ್ರಯಾನ 3 ಮಿಷನ್ ಅಭೂತಪೂರ್ವ ಸಾಧನೆಯು ಇಡೀ ವಿಶ್ವದಲ್ಲಿ ಚಂದ್ರನ ಮತ್ತೊಂದು ಭಾಗದ ಕಡೆಗೆ ಉಪಗ್ರಹ ಬಿಟ್ಟಿರುವ ಪ್ರಥಮ ದೇಶ ನಮ್ಮ ಭಾರತ ದೇಶವಾಗಿದೆ. ಹೀಗಾಗಿ ಚಂದ್ರಯಾನ 3 ಯಶಸ್ವಿಯನ್ನು ನಾವೆಲ್ಲ ಭಾರತೀಯರಾಗಿ ಹೆಮ್ಮೆ ಹಾಗೂ ಸಂಭ್ರಮಾಚರಣೆ ಮಾಡುವ ಮೂಲಕ ಸಂಭ್ರಮವನ್ನು ಆಚರಿಸೋಣ ಎಂದರು. ಆ ನಿಟ್ಟಿನಲ್ಲಿ ಜನವರಿ ತಿಂಗಳ ಕ್ರಿಯಾ ಯೋಜನೆ ಚಿತ್ರ ಬಿಡಿಸುವ ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮಕ್ಕಳಿಗೆ ಉಪಗ್ರಹ ಎಂದರೇನು ಮತ್ತು ಅದರ ಉದ್ದೇಶ ಹಾಗೂ ಕಾರ್ಯವೈಖರಿಯ ಬಗ್ಗೆ ಸವಿವರವಾಗಿ ಮಕ್ಕಳಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಕುಮಾರಿ ಲಕ್ಷ್ಮಿ ದೇವೇಂದ್ರಪ್ಪ ಮನಿಕಟ್ಟಿ, ಅತಿಥಿ ಶಿಕ್ಷಕರಾದ ಶ್ರೀಮತಿ ಕಾಶಿಬಾಯಿ ಹಾದಿಮನಿ, ಶ್ರೀಮತಿ ಯಲ್ಲಮ್ಮ ಊತಾಳೆ, ಪ್ರಭುಗೌಡ ಬಿರಾದಾರ್ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Shivaraj S Hugar, NKS TV4 news, Muddebihal.
ಭಾರತೀಯ ಇಸ್ರೋಕ್ಕೆ, ಭಾರತೀಯ ವಿಜ್ಞಾನಿಗಳಿಗೆ, ಭಾರತೀಯ ಇಸ್ರೋಗೆ, ಭಾರತೀಯ ವಿಜ್ಞಾನಿಗಳಿಗೆ, ಇಂಡಿಯಾ is on ಮೂನ್ಗೆ, ಶಿವಶಕ್ತಿಗೆ, ತಿರಂಗಾಕ್ಕೆ, ಪ್ರಜ್ಞಾನ್ಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಒಂದೇ ಒಂದೇ, ಜೈ ಹಿಂದ್. ಶಾಲೆ ಗುಡಿಯಾಳ ಗ್ರಾಮದಲ್ಲಿ ಇವತ್ತು ಚಂದ್ರಯಾನ 3 ಯಶಸ್ವಿಗೊಂಡದರಿಂದ ನಮ್ಮ DSC RT ರವರು ಯಾವ ರೀತಿ ಮಕ್ಕಳಿಗೆ ಒಂದು ಚಟುವಟಿಕೆ ಮಾಡಬೇಕನ್ನುವಂಥ ನಿಟ್ಟಿನೊಳಗ ಇವತ್ತ 1 ಮತ್ತು 2ನೇ ತರಗತಿ ಮಕ್ಕಳು ಬಹಳ ಅದ್ಭುತವಾಗಿ ಚಿತ್ರವನ್ನ ತೆಗೆದಿದ್ದಾರೆ. ಅದನ್ನ ಮಾಡಿದಂತಹ ನಮ್ಮ ಕಾಶಿಬಾಯಿ ಅಕ್ಕವರಿಗೆ ನಮ್ಮ ಇಲಾಖೆ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಚಪ್ಪಾಳೆ ಮೂಲಕವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ 3 ಮತ್ತು 4ನೇ ತರಗತಿ ಮಕ್ಕಳಿಗೆ ಅದ್ಭುತವಾಗಿ ಚಿತ್ರವನ್ನು ತೆಗೆಸಿದಂತಹ ಅತಿಥಿ ಶಿಕ್ಷಕಿಯರಾಗಿರುವಂತಹ ಸಹೋದರಿ ಯಲ್ಲಮ್ಮ ಉತಾಳೆ ಅವರವರಿಗೂ ಚಪ್ಪಾಳೆ ಮೂಲಕವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ 5ನೇ ತರಗತಿ ಅದು ನನ್ನದು, ಮತ್ತ 6ನೇ ತರಗತಿಗೆ ಇಷ್ಟೊಂದು ಸುಂದರವಾಗಿ ಚಿತ್ರವನ್ನು ತೆಗಿಲಿಕ್ಕೆ ಮಾರ್ಗದರ್ಶನ ಮಾಡಿರುವಂತಹ ನನ್ನ ಸಹೋದರಿ ಆಗಿರುವಂತಹ ಲಕ್ಷ್ಮೀ ಮಣಿಕಟ್ಟಿರವರಿಗೆ ಚಪ್ಪಾಳೆ ಮೂಲಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ 7ನೇ ತರಗತಿ ಮಕ್ಕಳು ತುಂಬಾ ಚೆನ್ನಾಗಿ ಒಂದು ಉಡಾವಣೆಯ ಚಿತ್ರವನ್ನು ತೆಗೆದಿದ್ದಾರೆ. ಅವರಿಗೆ ಮಾರ್ಗದರ್ಶನ ಮಾಡಿದಂತಹ ಅತಿಥಿ ಶಿಕ್ಷಕರಾದಂತಹ ಪ್ರಭುಗೌಡ ಬಿರಾದರ್ ಅವರಿಗೂ ಸಹ ನನ್ನ ವೈಯಕ್ತಿಕವಾಗಿ ಹಾಗೂ SPMC ಅಧ್ಯಕ್ಷರು ಉಪಾಧ್ಯಕ್ಷರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಇದೇ ರೀತಿ ನಮ್ಮ ಶಾಲೆ, ನಮ್ಮ ಮಕ್ಕಳು, ನಮ್ಮ ಶಿಕ್ಷಕರು, ನಮ್ಮ ಊರಿನ ಪ್ರತಿಯೊಬ್ಬರು ಇದೇ ರೀತಿ ಎಲ್ಲ ಚಟುವಟಿಕೆಯನ್ನು ಮಾಡಿ ನಮ್ಮ ಶಾಲೆಯನ್ನ ಒಂದು ಪ್ರಗತಿಪರ ಶಾಲೆಯನ್ನಾಗಿ ಮಾಡಲು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತೇನೆ. ಚಪ್ಪಾಳೆ ಮೂಲಕ ಧನ್ಯವಾದ.